ನಮಸ್ತೆ ಸ್ನೇಹಿತರೆ, ಕನ್ನಡ ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಅಂತಿಮ ಕ್ಷಣದ ಅಂತಿಮ ದಿನದ ಒಂದು ಅರ್ಥವನ್ನೆಲ್ಲ ಕೊನೆಯದಾಗಿ ಒಮ್ಮೆ ನೋಡ್ತಾ ಹೋಗುವ ಸ್ನೇಹಿತರೆ. ಅರ್ಥಗಳು ಬರ್ತದೆ. ಅರ್ಥಗಳು ಎಂಟು ಅರ್ಥಗಳು ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಎಂಟು ಅರ್ಥಕ್ಕೆ ನಾಲ್ಕು ಅಂಕಗಳು ಸಿಗ್ತದೆ. ಪ್ರತಿಯೊಂದು ಅಂಕಕ್ಕೂ ಕೂಡ ಅರ್ಧ ಅಂಕದಷ್ಟು ಅವರು ಕೊಡ್ತಾರೆ. ಗೊತ್ತಿರುವಷ್ಟನ್ನು ಬರೆಯುವ. ಇದು ನಾನು ಬರೆದಿರುವಂಥದ್ದು ರಿಪೀಟಾಗಿ ಬಂದಿರುವಂತಹ ಅರ್ಥಗಳು, ಪದೇ ಪದೇ ಕೇಳಿರುವಂತಹ ಅರ್ಥಗಳನ್ನು ನಾನಿಲ್ಲಿ ಬರ್ಕೊಂಡಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಒಂದು ಮೂರರಿಂದ ನಾಲ್ಕು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಎಲ್ಲ ಅರ್ಥಗಳನ್ನು ಇದರಲ್ಲಿ ಬರೆದಿದ್ದೇನೆ. ಒಂದು ಅರ್ಥವನ್ನು ಎರಡೆರಡು ಬಾರಿ ನಿಮಗೆ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ. ಹೇಳಿರುವಂತಹ ಅರ್ಥವನ್ನು ರಿಪೀಟ್ ಮಾಡಿಕೊಳ್ಳಿ. ರಿಪೀಟಾಗಿ ನೀವು ಕೂಡ ಬಾಯಲ್ಲಿ ಹೇಳ್ಕೊಳ್ಳಿ, ಆವಾಗ ಅದು ನೆನಪಲ್ಲಿ ಉಳಿತದೆ. ಪಾಟಿ ಎನ್ನುವಂಥದ್ದು ಶಾಲೆ. ಪಾಟಿ ಅಂದರೆ ಏನು? ನಾನು ಪಾಟಿಗೆ ಹೋಗ್ತೇನೆ, ಶಾಲೆಗೆ ಹೋಗ್ತೇನೆ. ಪಾಟಿ ಅಂದರೆ ಶಾಲೆ. ಚೊಣ್ಣ ಅಂದರೆ ಏನು? ಚೊಣ್ಣ ಅಂದರೆ ಚಡ್ಡಿ. ಪಟಕ, ಪಟಕ ಅಂದರೆ ಪೇಟೆ, ಪಟಕಕ್ಕೆ ಹೋಗುವಂಥದ್ದು, ಪೇಟೆಗೆ ಹೋಗುವಂಥದ್ದು. ಶಾಣ, ನೀನು ತುಂಬ ಶಾಣಗಿದ್ದೀಯ ಅಂತಂದರೆ ಬುದ್ಧಿವಂತ. ಇದು ನಮ್ಮ ಟಿಂಗರ ಬುಡ್ಡಣ್ಣ ನಾಟಕ, ಉತ್ತರ ಕರ್ನಾಟಕದ ಕನ್ನಡ ಆಗಿರುವಂಥದ್ದಲ್ಲಿ ಶಾಣ ಅಂದರೆ ಬುದ್ಧಿವಂತ ಎನ್ನುವಂಥ ಅರ್ಥವನ್ನು ಕೊಡ್ತದೆ. ಖಲಾಸ್, ಕಲಾಸ್ ಅಂದರೆ ಮುಗಿಸುವಂಥದ್ದು. ನಿನ್ನನ್ನು ಖಲಾಸ್ ಮಾಡ್ತೇನೆ ಅಂತ ನೆನ್ಪಿಟ್ಕೊಳ್ಳಿ. ಕಲಾಸ್ ಎನ್ನುವಂಥದ್ದು ಮುಗಿಸು. ಬಡಿಗೆ, ಬಡಿಗೆ ಅಂದರೆ ಒಂದು ಕೋಲು. ಬಡಿಗೆಯನ್ನು ತಗೊಂಡು ಬಾ, ಕೋಲನ್ನು ತಗೊಂಡು ಬಾ. ಬಡಿಗೆ ಎನ್ನುವಂಥದ್ದು ಕೋಲು, ಬಡಿಗೆ ಎನ್ನುವಂಥದ್ದು ಕೋಲು. ಇನ್ನು ಚಿತೆ, ಚಿತೆ ಅಂದರೆ ಹೆಣ. ಚಿತೆಗೆ ಬೆಂಕಿಯನ್ನು ಕೊಡುವಂಥದ್ದು ಅಂತ ಹೇಳೋದನ್ನು ಕೇಳಿರ್ಬೋದು. ಚಿತೆ ಅಂದರೆ ಹೆಣ. ಪಗಡಿ, ದಾಳ, ಪಗಡಿ ಆಟವನ್ನು ಆಡುವಂಥದ್ದು. ಹೀಗೆ ದಾಳವನ್ನು ಹಾಕಿ ಆಟವನ್ನು ಆಡುವಂಥದ್ದು ಇದೆಯಲ್ಲ, ಅದನ್ನು ಪಗಡಿ ಆಟವನ್ನು ಆಡುವಂಥ, ಪಗಡಿ ಅಂದರೆ ದಾಳ. ಆ ರೀತಿಯಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು ನಾವು. ಆವಾಗ ಆ ಅರ್ಥ ಬಂದ ಕೂಡಲೇ ನಮಗೆ ನೆನಪಿಗೆ ಬರ್ತದೆ. ಬಡಿಗೆ ಅಂದರೆ ಕೋಲು, ಮತ್ತೊಮ್ಮೆ ಬರೆದಿರುವಂಥದ್ದು ಬಡಿಗೆ. ಡೌಲು, ಡೌಲು ಅಂದರೆ ಅಹಂಕಾರ. ಢಾಲು ಅಂದರೆ ಗುರಾಣಿ. ಡೌಲು ಅಂದರೆ ಏನು? ಡೌಲು ಅಂದರೆ ಅಹಂಕಾರ. ಈ ಒಂದು ಅರ್ಥ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ನಾನು ನೋಡಿದ್ದೇನೆ. ಡೌಲು ಮತ್ತು ಢಾಲು ಎನ್ನುವಂಥದ್ದು. ಡೌಲು ಅಹಂಕಾರ. ಕೋಲಿ ಅಂದರೆ ಏನು? ಕೋಲಿಯ ಒಳಗೆ ಹೋಗು, ಕೋಣೆಯ ಒಳಗೆ ಹೋಗುವಂಥದ್ದು ಅಂದರೆ ಕೊಠಡಿ. ಕೋಲಿ, ಕೋಲಿ ಅಂದರೆ ಏನು? ಕೊಠಡಿ. ಕೋಲಿ ಅಂದರೆ ಕೊಠಡಿ. ಕೂನಿ, ಅವನನ್ನು ಕೂನಿ ಮಾಡುವ, ಕೊಲೆ ಮಾಡುವ. ಕೂನಿ ಅಂದರೆ ಕೊಲೆ, ಕೂನಿ ಅಂದರೆ ಕೊಲೆ. ಪಗಾರ, ಇದರ ಬದಲು ಪಗಾರವನ್ನು ಕೊಡು, ಸಂಬಳ ಕೊಡು. ಪಗಾರ, ಪಗಾರ ಅಂದ್ರೇನು? ಸಂಬಳ. ಪಗಾರ ಎನ್ನುವಂಥದ್ದು ಸಂಬಳ. ಗಿಲೀಟು, ಗಿಲೀಟು ಅಂದರೆ ನಯ. ಗಿಲೀಟು ಅಂದರೆ ಏನು? ನಯವಾಗಿರುವಂಥದ್ದು, ನಯ. ಹಂದರ ಅಂದರೆ ಚಪ್ಪರ.
ಅಂದರೆ ಈಗ ನಾವು ಹೇಳ್ತೇವಲ್ವ, ಚಪ್ಪರವನ್ನು ಹಾಕಬೇಕು, ಹಂದರವನ್ನು ಹಾಕಬೇಕು, ಹಂದರವನ್ನು ಹಾಕ್ಕೊಳ್ಬೇಕು. ಮದುವೆಗೆ ಹಂದರವನ್ನು ಹಾಕಲಿಕ್ಕೆ ಇದೆ, ಚಪ್ಪರವನ್ನು ಹಾಕಲಿಕ್ಕಿದೆ. ಹಚಡ, ಹಚಡ ಅಂದರೆ ಮೇಲು ಹೊದಿಕೆ, ನಾವು ಹೊದಿಕ್ ಹೊದಿಕೊಳ್ಳಿಕ್ಕೆ ಅಂದರೆ ರಾತ್ರಿ ಸಮಯದಲ್ಲಿ ಹೊದುಕೊಳ್ಳಿಕ್ಕೆ ನಾವು ಉಪಯೋಗಿಸ್ತೇವಲ್ಲ, ಹಚ್ಚಡ ಅಂದರೆ ಮೇಲು ಹೊದಿಕೆ. ತಾಲೀಮು ಅಂದರೆ ಅಭ್ಯಾಸ, ತಾಲೀಮು ಅಂದರೆ ಅಭ್ಯಾಸ. ಇವಿಷ್ಟನ್ನು ನೀವು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಒಂದು ಸಾಧಾರಣ ನಾಲ್ಕು ಅರ್ಥ ಆದರೂ ಕೂಡ ಖಂಡಿತ ಇರ್ತದೆ ನೋಡಿ. ತಾಲೀಮು ಅಂದರೆ ಅಭ್ಯಾಸ, ಹಾರುವ ಅಂದರೆ ಬ್ರಾಹ್ಮಣ, ಢಾಲು ಅಂದರೆ ಗುರಾಣಿ, ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಸಟುಗ ಅಂದರೆ ಮೋಸಗಾರ, ಸಟುಗ ಅಂದರೆ ಯಾರು? ಮೋಸಗಾರ. ಕತಿ ಅಂದರೆ ಕೋಪ, ಕತಿ ನನಗೆ ತುಂಬ ಕತಿಯಾಗಿದೆ, ನನಗೆ ತುಂಬ ಕೋಪ ಬಂದಿದೆ, ಕತಿ ಅಂದರೆ ಕೋಪ. ಸಟುಗ ಅಂದರೆ ಮೋಸಗಾರ. ಕರ, ನಿನ್ನ ಕರವನ್ನು ತೋರಿಸು, ನಿನ್ನ ಕರವನ್ನು ತೋರಿಸು, ನಿನ್ನ ಹಸ್ತವನ್ನು ತೋರಿಸು ಎನ್ನುವಂಥದ್ದು ಕರ ಅಂದರೆ ಹಸ್ತ. ಇನ್ನು ಕರ್ಮ, ಕರ್ಮ ಅಂದರೆ ಕೆಲಸ. ಕರ್ಮ, ನಿನ್ನ ಕರ್ಮವನ್ನು ನೀನು ಮಾಡು ಅಂದರೆ ನಿನ್ನ ಕೆಲಸವನ್ನು ನೀನು ಮಾಡು. ಕರ್ಮ ಅಂದರೆ ಕೆಲಸ. ವಮನ, ವಾಂತಿ, ವಮನ ಆಗ್ತಾ ಇದೆ, ನನಗೆ ವಮನ ಬರ್ತಾ ಇದ್ದರೆ ವಾಂತಿ. ಕುನಿ, ಕುನಿ ಅಂದರೆ ಮುದುಡಿ ಹೋಗುವಂಥದ್ದು, ಕುನಿ ಅಂದರೆ ಮುದುಡಿ ಹೋಗು. ಇಳೆ ಅಂದರೆ ಭೂಮಿ, ಮೊದಲೇ ಇಳೆಯನ್ನು ಒಂದು ಪದ್ಯ ಇದೆಯಲ್ಲ, ಅದೊಂದು ಇಳೆ ಎನ್ನುವಂಥದ್ದು. ಆ ಇಳೆ ಅಂದರೆ ಭೂಮಿ. ಬಿಮ್ಮನೆ, ಬಿಮ್ಮನೆ ಅಂದರೆ ಏನು? ಸುಮ್ಮನೆ ಕೂತ್ಕೊಳ್ಳುವಂಥದ್ದು, ಬಿಮ್ಮನೆ ಸುಮ್ಮನೆ. ಬಿಕ್ಕ ಅಂದರೆ ದುಃಖ, ಬಿಕ್ಕ ಬರ್ತಾ ಇದೆ ನನಗೆ, ದುಃಖ ಬರ್ತಾ ಇದೆ. ಕಮ್ಮಾರ ಅಂದರೆ ಲೋಹದ ಸಾಮಾನು, ಲೋಹದ ಕೆಲಸವನ್ನು ಮಾಡುವಂಥದ್ದು, ಲೋಹದ ಸಾಮಾನು ಮಾಡುವವನನ್ನು ನಾವು ಕಮ್ಮಾರ ಅಂತ ಹೇಳ್ತೇವೆ. ತಿಮಿರ, ತಿಮಿರ ಅಂದರೆ ಕತ್ತಲೆಯಾಗಿದೆ, ಈಗ ಸಂಪೂರ್ಣವಾಗಿ ತಿಮಿರ ಆಗಿದೆ ಅಂದರೆ ಸಂಪೂರ್ಣ ಕತ್ತಲೆಯಾಗಿದೆ. ತಿಮಿರ ಅಂದರೆ ಕತ್ತಲೆ, ತಿಮಿರ ಅಂದರೆ ಕತ್ತಲೆ. ನನಗೆ ಹೇಳ್ತಾ ಇರುವಾಗ ನೀವು ಕೂಡ ಬಾಯಲ್ಲಿ ಅದನ್ನು ಹೇಳ್ಕೊಳ್ಳಿ. ತಿಮಿರ ಅಂದರೆ ಕತ್ತಲೆ. ಮೇಡು ಅಂದರೆ ಏನು? ಮೇಡು ಅಂದರೆ ಗುಡ್ಡ, ಮೇಡು ಅಂದರೆ ಗುಡ್ಡ. ಮರುಕ ಅಂದರೆ ಅನುಕಂಪ, ನನಗೆ ಅವನನ್ನು ನೋಡಿ ಮರುಕ ಉಂಟಾಯಿತು, ನನಗೆ ಅವನನ್ನು ನೋಡಿ ಅನುಕಂಪ ಉಂಟಾಯಿತು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಮರುಕ ಉಂಟಾಗುವಂಥದ್ದು, ಅನುಕಂಪ ಉಂಟಾಗುವಂಥದ್ದು. ನಭ ಅಂದರೆ ಏನು? ನಭ ಅಂದರೆ ಆಕಾಶ. ಆ ನಭವನ್ನು ನೋಡು, ಎಷ್ಟು ಸುಂದರವಾಗಿದ್ದಾನೆ ಚಂದ್ರ ಅಂತ. ನಭ ಅಂದರೆ ಆಕಾಶ. ಕಂದಕ, ಕಂದಕ ಅಂದರೆ ಏನು? ಕೋಟೆಯ ಸುತ್ತಲಿನ ಒಂದು ಅಗಳು, ನಾವು ಕಾಂಪೌಂಡ್ ಕಟ್ತೇವೆ ಅಂತ ಹೇಳ್ತೇವಲ್ಲ, ಕೋಟೆಯ ಸುತ್ತಲೂ ಕಟ್ಟುವಂತಹ ಅಗಳಿದೆಯಲ್ಲ, ಅದಕ್ಕೆ ನಾವು ಕಂದಕ ಅಂತ ಕ ಹೇಳುವಂಥದ್ದು. ಅದು ಕೋಟೆಯ ಸುತ್ತಲೇ ಆಗಬೇಕು, ಕೋಟೆಯ ಸುತ್ತಲೂ ಕಟ್ಟುವಂತಹ ಅಗಳು ಅದು ಕಂದಕ. ಕದ, ಕದ ತಟ್ಟುವಂಥದ್ದು ಬಾಗಿಲು, ಕದ ಅಂದರೆ ಬಾಗಿಲು. ಹದುಳ, ನೀನು ಹದುಳವಾಗಿದ್ದೀಯಾ, ನೀನು ಕ್ಷೇಮವಾಗಿದ್ದೀಯಾ ಎನ್ನುವಂಥದ್ದು. ಹದುಳ ಅಂದರೆ ಕ್ಷೇಮ.
ಗಟಾರ ಅಂದರೆ ಚರಂಡಿ, ಗಟಾರಕ್ಕೆ ಬಿದ್ದಿರುವಂತಹ ಮಗು ಅಂತ ನೀವು ಹರಿಜನ್ವಾರ ನಾಟಕದಲ್ಲಿ ಬರ್ತದೆ. ಗಟಾರ ಅಂದರೆ ಚರಂಡಿ. ಗಾವಿಳ ಅಂದ್ರೇನು? ಗಾವಿಳ ಅಂದರೆ ದಡ್ಡ. ಗಾವಿಳ, ನೀನು ಗಾವಿಗನೇ, ಗಾವಿಳನೆ, ಗಾವಿಳ ಅಂದರೆ ದಡ್ಡ. ದವಾನಲ, ದವಾನಲ ಬಂದಿದೆ, ಬೆಂಕಿ ಬಂದಿದೆ, ದವಾನಲ ಬಿದ್ದಿದೆ, ಬೆಂಕಿ ಬಿದ್ದಿದೆ. ದವಾನಲ ಅಂದರೆ ಬೆಂಕಿ. ಕಂದೀಲು ಅಂದರೆ ಲಾಟೀನು, ಕಂದೀಲು ಹಿಡ್ಕೊಂಡು ಹೋಗುವಂಥದ್ದು, ಲಾಟೀನು ಹಿಡಿದುಕೊಂಡು ಹೋಗುವಂಥದ್ದು. ಆದರ ಅಂದರೆ ಪ್ರೀತಿ, ಆದರದಿಂದ ಬರಮಾಡಿಕೊಳ್ಳು, ಪ್ರೀತಿಯಿಂದ ಬರಮಾಡಿಕೊಳ್ಳುವಂಥದ್ದು. ಆದರ ಎನ್ನುವಂಥದ್ದು ಪ್ರೀತಿ. ಹಕ್ಕೆ ಅಂದರೆ ಇಂಬು, ಹಕ್ಕೆ ಅಂದರೆ ಇಂಬು. ಪಿಕ ಅಂದರೆ ಏನು? ಪಿಕ ಅಂದರೆ ಕೋಗಿಲೆ, ಶುಕ ಅಂದರೆ ಗಿಳಿ. ಪಿಕ ಅಂದರೆ ಕೋಗಿಲೆ, ಶುಕ ಅಂದರೆ ಗಿಳಿ. ಚಹರೆ, ಚಹರೆ ಆ ಒಂದು ರೀತಿಯ ಚಹರೆ ಇದೆ, ಲಕ್ಷಣ ಇದೆ. ಚಹರೆ ಅಂದರೆ ಲಕ್ಷಣ. ಗೌಹರ ಅಂದರೆ ಗುಹೆ, ಗೌಹರ ಎನ್ನುವಂಥದ್ದು ಗುಹೆ, ಗೌಹರ ಗುಹೆ. ತಿಮಿರ ಕತ್ತಲೆ, ಕುನಿ ಮುದುಡು, ಕತಿ ಕೋಪ, ಹಳುವ ಕಾಡು, ಡೌಲು ಅಹಂಕಾರ, ಢಾಲು ಗುರಾಣಿ. ಶುಕ ಗಿಳಿ, ಪಿಕ ಕೋಗಿಲೆ. ಶುಕ ಗಿಳಿ, ಶುಕ ಗಿಳಿ, ಪಿಕ ಕೋಗಿಲೆ, ಪಿಕ ಕೋಗಿಲೆ. ಕೋಲಿ ಕೊಠಡಿ, ಕೋಲಿ ಕೊಠಡಿ. ಕೂನಿ ಕೊಲೆ, ಗಿಲೀಟು ನಯ, ಗಿಲೀಟು ನಯ. ಮೊರೆ ಅಂದರೆ ಪ್ರಾರ್ಥನೆ, ಮೊರೆ ಇಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು. ನೆವ ಅಂದರೆ ನೆಪ, ನೆವ ನೆಪ. ದೀಕ್ಷೆ ವ್ರತವನ್ನು ಕೈಗೊಳ್ಳುವಿಕೆ, ದೀಕ್ಷೆ ಅಂದರೆ ವ್ರತವನ್ನು ಕೈಗೊಳ್ಳುವಿಕೆ. ಕರ ಅಂದರೆ ಹಸ್ತ, ಕರ ಅಂದರೆ ಹಸ್ತ. ಚಹರೆ ಅಂದರೆ ಲಕ್ಷಣ, ಆದರ ಅಂದರೆ ಪ್ರೀತಿ. ಹಂದರ ಚಪ್ಪರ. ಪಚೀತಿ ಅಂದರೆ ಇಕ್ಕಟ್ಟು ತೊಂದರೆ. ಪಾಟಿ ಅಂದರೆ ಶಾಲೆ. ಶಾಣ ಬೆರಕಿ ಅಂದರೆ ಬುದ್ಧಿವಂತ. ಸಟುಗ ಅಂದರೆ ಮೋಸಗಾರ, ಸುಳ್ಳುಗಾರ. ಇವಿಷ್ಟು ಎಲ್ಲ ಕೂಡ ಮುಖ್ಯವಾಗಿರುವಂಥ ಅರ್ಥ. ಇವಿಷ್ಟನ್ನು ನೋಡಿದರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಇನ್ನು ನೀವು ಎಲ್ಲವನ್ನು ಓದ್ಕೊಳ್ತೀರಿ ಅಂತಾದರೆ ಖಂಡಿತವಾಗಿ ಓದ್ಕೊಳ್ಬೋದು. ಆದರೆ ಇಲ್ಲಿ ನಾನು ಕೊಟ್ಟಿರುವಂಥದ್ದು ರಿಪೀಟ್ ಆಗಿರುವಂತಹ ಅರ್ಥಗಳಾಗಿದೆ. ಇದರಿಂದ ನಾಲ್ಕಾದರೂ ಕೂಡ ಅರ್ಥ ನಿಮಗೆ ಖಂಡಿತ ಕೊಟ್ಟೆ ಕೊಡುವಂತಹ ಒಂದು ಅರ್ಥ ಅಂತ ಹೇಳ್ಬೋದು. ಇದನ್ನೆಲ್ಲ ಒಮ್ಮೆ ನೋಡ್ಕೊಳ್ಳಿ, ಒಮ್ಮೆ ಹೇಳ್ಕೊಳ್ಳಿ ಬಾಯಲ್ಲಿ. ಒಂದೆರಡು ಬಾರಿ ಹೇಳ್ಕೊಂಡ್ರೆ ಆ ಒಂದು ಅರ್ಥ ನೆನಪಲ್ಲಿ ಉಳಿತದೆ. ನಿಮಗೆ ಇವತ್ತು ಎಷ್ಟು ಸಮಯ ಸಾಧ್ಯ ಓದ್ಕೊಳ್ಳಿಕ್ಕೆ ಅಂತ ಅಷ್ಟು ಸಮಯವನ್ನು ಓದ್ಕೊಳ್ಳಿ, ಸಾರಾಂಶವನ್ನೆಲ್ಲ ತಿಳ್ಕೊಳ್ಳಿ, ಆ ಸಾರಾಂಶವನ್ನೇ ಹೋಗಿ ಬರೆಯಿರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.